ಇದೀಗ ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಲಿಕ್ಕಿದ್ದಾರೆ ಬಸವನಗೌಡ ರಾಮಣ್ಣಗೌಡ ಪಾಟೀಲ್ ಯತ್ನಾಳ್ ಅವರು.
ಮತ್ತೆ ಮುಗಿಸಿಬಿಡ್ತಾರೆ. ನಾನು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಭಾರತೀಯ ಜನತಾ ಪಾರ್ಟಿಯ ನಿಷ್ಠಾವಂತ ಜನಪರ ಹೋರಾಟಗಾರರು, ಬಡವರ ಬಂಧು ಕೋಟಾ ಶ್ರೀನಿವಾಸ ಪೂಜಾರಿಯವರ ಚುನಾವಣಾ ಪ್ರಚಾರದ ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಪಕ್ಷದ ಹಾಗೂ ನಮ್ಮ NDA ಪಾಲುದಾರರಾದಂಥ JDS ಪಕ್ಷದ ಜಿಲ್ಲಾಧ್ಯಕ್ಷರುಗಳೇ, ಹಾಲಿ ಶಾಸಕರುಗಳೇ, ಗೌರವಾನ್ವಿತ ಶಾಸಕರುಗಳೇ, ನಿಕಟಪೂರ್ವ ಕಕಟಪೂರ್ವ ಶಾಸಕರುಗಳೇ, ಈ ನಿಕಟಪೂರ್ವ ಗುರ್ತಿರಲಿಲ್ಲ, ಈ ಕಡೆ ಒಂದು 5 ವರ್ಷನಾಗ ಬರ್ತಿದ್ರು. ಹಾಗೂ ನಮ್ಮ ಹಿರಿಯರಾದಂಥ ಈಗ ತಾನೇ ಬಂದಂಥ ಕಾನೂನಿನ ಸಚಿವರಾದಂಥ JC Madhuswamy ಅವರೇ, ಸುನೀಲ್ ಕುಮಾರ್ ಅವರೇ, ನಮ್ಮ ಮಾಧುರಾಜ್ ಅವರೇ, ಎಲ್ಲ ಗೌರವಾನ್ವಿತ ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಎರಡೂ ಪಕ್ಷದ ಮುಖಂಡರೇ, ಇವತ್ತಿನ ನಾಮಪತ್ರ ಸಲ್ಲಿಕೆಯ ಈ ಪವಿತ್ರ ಗಳಿಗೆಯಲ್ಲಿ ಸೇರಿದಂಥ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಎಲ್ಲ ನನ್ನ ತಾಯಂದಿರೇ, ಹಿರಿಯರೇ, ಅಣ್ಣ ತಮ್ಮಂದಿರೇ, ಪತ್ರಕರ್ತ ಬಂಧುಗಳೇ, ಕರಾವಳಿಯಲ್ಲಿ ಹಿಂದುತ್ವವನ್ನು ನೋಡಲಿಕ್ಕೆ ಇವತ್ತು ನಾವು ಬಂದಿದ್ದೀವಿ. ಯಾಕಂದ್ರೆ ಉತ್ತರ ಕರ್ನಾಟಕ ಅಲ್ಲಿ ಹಿಂದುತ್ವ ಅನ್ನುವಂಥದ್ದು ಈಗ ಉಗಮ ಆಗ್ತಾ ಇದೆ. ಆದರೆ ಕರಾವಳಿಯ ಜಿಲ್ಲೆಗಳಾದಂಥ ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು, ಕೊಡಗು, ಉತ್ತರ ಕನ್ನಡ ಜಿಲ್ಲೆಗಳಲ್ಲಿ ನಿರಂತರವಾಗಿ ಭಾರತೀಯ ಜನತಾ ಪಾರ್ಟಿಯನ್ನು ತಾವೆಲ್ಲರ ಆಶೀರ್ವಾದ ಮಾಡಿದರೆ ಈ ಒಂದು ಭಾಗದಿಂದಲೇ ಯಾವಾಗಲೂ ಭಾರತೀಯ ಜನತಾ ಪಾರ್ಟಿ ಗಟ್ಟಿಯಾದಂಥ ಕರ್ನಾಟಕದಲ್ಲಿ ಉಳಿಬೇಕಾದರೆ ಕರಾವಳಿಯ ಭಾಗ ಮುಖ್ಯ ಅನ್ನುವಂಥದ್ದನ್ನು ಇವತ್ತು ಎಂದೂ ಬದಲಾವಣೆ ಆಗೋದಿಲ್ಲ. ನಮ್ಮಲ್ಲಿ ಬದಲಾವಣೆ ಆಗ್ತದೆ, ಒಮ್ಮೆ ಕಾಂಗ್ರೆಸ್ ಬರ್ತದೆ, ಒಮ್ಮೆ BJP ಬರ್ತದೆ. ಆದರೆ ಯಾವುದೇ ಬದಲಾವಣೆ, ನಮ್ಮ ಸುನೀಲ್ ಕುಮಾರ್ ಅವ್ರು ಹೇಳ್ತಾ ಇದ್ರು, ಹೋದ ನಾವು 2018ರ ಚುನಾವಣೆಯ ಸಂದರ್ಭದಲ್ಲಿ ನಾವು ಎಲ್ಲ ಸ್ಥಾನಗಳನ್ನು ಗೆಲ್ತೀವಿ ಅಂತೇಳಿ. ಇವತ್ತು ಕೋಟಾ ಶ್ರೀನಿವಾಸ ಪೂಜಾರಿ ಅವ್ರ ಬಗ್ಗೆ ಹೇಳಿದ್ದಾರೆ. ಈಗ ತಾನೇ ನಮ್ಮ ದಕ್ಷಿಣದ ಏನೋ ಲೋಕಸಭಾ ಅಭ್ಯರ್ಥಿಗಳಾದಂಥ ಚೋಟಾ ಅವರು, ಬ್ರಿಜೇಶ್ ಚೌಟ ಅವರು ಮಂಗಳೂರಿನ ಅಭ್ಯರ್ಥಿಗಳು. ಇಲ್ಲಿ ಶ್ರೀನಿವಾಸ್ ಕೋಟಾ ಶ್ರೀನಿವಾಸ್ ಅವರು, ಅವರು ಚೌಟ, ಇವರು ಕೋಟ, ಕಾಂಗ್ರೆಸ್ಸಿಗೆ ಗೂಟ. ಬಂಧುಗಳೇ, ಈಗಾಗಲೇ ಅನೇಕ ಹಿರಿಯರು ಮಾತನಾಡಿದ್ದಾರೆ. ಇದು 2024 ಚುನಾವಣೆ, ಇದು ನರೇಂದ್ರ ಮೋದಿಯವರ ಚುನಾವಣೆ ಅಲ್ಲ, ಇದು ಯಾವುದೇ ಒಬ್ಬ ಲೋಕಸಭಾ ಅಭ್ಯರ್ಥಿಗಳ ಚುನಾವಣೆ ಅಲ್ಲ. ನಮ್ಮ ಭಾರತವನ್ನು, ನಮ್ಮ ಸನಾತನ ಧರ್ಮವನ್ನು ನಾವು ಉಳಿಸೋಲಿಕ್ಕಾಗಿ ನಮ್ಮ ಚುನಾವಣೆ ಅನ್ನುವಂಥದ್ದನ್ನು ಇವತ್ತು ದೇಶದ ಜನ ನಿರ್ಣಯ ಮಾಡಿದ್ದಾರೆ. ಸಾಮಾನ್ಯ ಜನರಿಗೆ ಈ ಚಾನಲ್ದವರು ಇಂಟರ್ವ್ಯೂ ತೊಗೊಂಡಾಗ ಅವರು 50-50 ತೊಗೋತಾರೆ, ಅರ್ಧ ಕಾಂಗ್ರೆಸ್ಸಿನ ತೊಗೋಲಕ್ಕೆ ಬೇಕು, ಇಲ್ಲಕಂದ್ರೆ ಅವ್ರ ಕಡೆಯಿಂದ ಅವ್ರ ಎಡಿಟರ್ಗೆ ಫೋನ್ ಹೋಗ್ತದೆ, ಏನು ಒಂದೇ ಸೈಡ್ ಮಾಡ್ತಾ ಇದ್ದೀರಲ್ಲ ನೀವು. ಇಲ್ಲ ಸರ್, ಈ ಸಾಯಂಕಾಲ ನೋಡಿ ನಿಮ್ಮದು ಚೆನ್ನಾಗಿ ಬರ್ತದೆ ಅಂತ ಹೇಳ್ತಾರೆ. ಅಲ್ಲಿ ಏನು ಹೇಳ್ತಾರೆ ಜನ, ಅವ್ರು ಏನು ಅಭಿಪ್ರಾಯ? ಪಾಪ ಒಬ್ಬ ಕಾಯಿಪಲ್ಯ ಮಾರೋ ಹೆಣ್ಮಗಳಿರ್ಬೋದು, ಒಬ್ಬ ಸಾಮಾನ್ಯ ಮಹಿಳೆ ಇರ್ಬೋದು, ಒಬ್ಬ ಗೃಹಿಣಿ ಇರ್ಬೋದು, ಒಬ್ಬ ವಯೋವೃದ್ಧ ರೈತ ಇರ್ಬೋದು. ಯಾರಿಗೆ ನಿಮ್ಮ ಓಟು? ನಾವು ನರೇಂದ್ರ ಮೋದಿಗೆ ಓಟ್ ಹಾಕ್ತೀವಿ. ಯಾಕೆ? ದೇಶ ಸುರಕ್ಷಿತ ಇದೆ, ಅವ್ರು ಏನು ಹೇಳಿದ್ರು ಎಲ್ಲ ಮಾಡಿದ್ದಾರೆ, ಅದಕ್ಕೆ ನಾವು ನರೇಂದ್ರ ಮೋದಿ. ಜನಸಾಮಾನ್ಯರಲ್ಲಿ ಬಲ್ಲಿ ಸಹ ಈ ದೇಶದಲ್ಲಿ ಒಂದು ವಿಶ್ವಾಸ. 10 ವರ್ಷದಲ್ಲಿ ಏನು ಮಾಡಿದ್ದಾರೆ ಅಂತ ಕೇಳ್ತಾರೆ ನಮ್ಮ ಕಾಂಗ್ರೆಸ್ನವರು. ಇವರು 50 ವರ್ಷ ಏನು ಮಾಡಿದ್ರು? ಈಗಾಗಲೇ ನಮ್ಮ ಸಿಟಿ ರವಿ ಹೇಳಿದ್ರೆ ಎಷ್ಟು A to Z ಸ್ಕ್ಯಾಮ್ಗಳು ಇವ್ರ ಕಾಲದಾಗೆ. ಮತ್ತು ನಾವು 5 ಗ್ಯಾರಂಟಿ ಕೊಟ್ಟಿವಿ, 5 ಗ್ಯಾರಂಟಿ ಕೊಟ್ಟು 5 ಗ್ಯಾರಂಟಿ, 10 kg ಅಕ್ಕಿ ಬೇಕಾ ಬೇಡವಾ? ಆಯ್ತು, 10 kg ಯಾರು ಕೊಟ್ರಪ್ಪ? 5 kg ನಮ್ಮದೇ ಬರ್ತೈತಿ. ಸಿದ್ದರಾಮಯ್ಯನವ್ರು ಹೇಳ್ತಾರೆ, ನಾನು ಹೇಳಿದೆ ವಿಧಾನಸಭೆ ಒಳಗೆ, ಎಲ್ಲಿದೆ ನನ್ನ 10 kg? ನುಡಿದಂತೆ ನಡೆದಿದ್ದೇವೆ, ನಡೆಯುತ್ತೇವೆ, ಮುಂದಿನ ನಡೆಯುತ್ತೆ. ಎಲ್ಲಿ ನಡೆದೇವು ಮಾರ್ಯ? 10 kg ಅಂದ್ರೆ 5 kg ರೊಕ್ಕ ಕೊಡ್ಲಾಕತ್ತಿ. ಹಾಂ, ಅದು ಸರಿಯಾಗಿಲ್ಲ. ಇನ್ನೊಬ್ಬ ಪುಣ್ಯಾತ್ಮ ಹೇಳ್ತಾನ, DRE ಜೈಲ್ನಾಗ ಇದ್ದು ಬಂದವ, 15 ಲಕ್ಷ ಎಲ್ಲಿ ಹೋಯ್ತು? ನಿನ್ನ ಆಸ್ತಿ ಮಾರಿದ್ರೆ ಎಲ್ಲರಿಗೂ 15 ಲಕ್ಷ ಬರ್ತದೆ ಕರ್ನಾಟಕ ಜನರಿಗೆ.
ಎಷ್ಟು ಆಸ್ತಿ ಅದು. ಮನೆ ಕನಕಪುರ ಲೋಕಸಭಾ ಅಭ್ಯರ್ಥಿಗಳ 5 ವರ್ಷನಾಗ 249 ಕೋಟಿ ವೃದ್ಧಿ. ಇದು ಲೀಗಲಿ. ಇನ್ನೇನು ಯಾವ್ಯಾವ ಅಮ್ಮನ ಹೆಸರು ಯಾರ್ಯಾರ ಹೆಸರು ಎಲ್ಲೆಲ್ಲಿ ಅದಾವು ಏನೋ ಗೊತ್ತಿಲ್ಲ. ಅವೆಲ್ಲ ಲೆಕ್ಕ ತೆಗೆದುಬಿಟ್ರೆ ಆ 15 ಲಕ್ಷ ನಮ್ಮ ಮೋದಿಯವ್ರು ಇಲ್ಲೇ ಹಂಚಿಬಿಡ್ಬೋದು ಅವ್ರನ್ನೆಲ್ಲ ಮಾಡ್ತಾರೆ. ಈ 10 ವರ್ಷ ಇದೇನತ್ತಾರಲ್ಲ, ಅದೇನೋ ಟ್ರೈಲ್ ಏನು, ಹಾಂ, ಏ ತೋ ಟ್ರೇಲರ್ ಹೈ. ಇದು 10 ವರ್ಷ ಓನ್ಲಿ ಟ್ರೇಲರ್, ಮುಂದಿನ 5 ವರ್ಷ ಫುಲ್ ಪಿಕ್ಚರ್ ಹೈ. ಯಾವ ನನ್ನ ಮಗ ಯಾವ ಪಾರ್ಟಿಯಾಗನು ಭ್ರಷ್ಟನ ಯಾರು ಮುಂದಿನ ಸಲ ಉಳಿಸ್ಲಿಕ್ಕಾಗೋದಿಲ್ಲ. ಇವತ್ತು ಕೇಜ್ರಿವಾಲ ಹೋಗೋಣ, ಮುಂದಿನ ಸಲ ಡಿಂಗ್ರಿವಾಲನು ಹೋಗ್ತಾನೆ. ನಾವೆಲ್ಲರೇ ರಕ್ಷಣೆ ಪಡೆದಿದ್ದೀವಿ. ಇವತ್ತು ಯಾರು ಮೂರ್ಖರು ತಿಳ್ಕೊಂಡಿದ್ರೆ ನರೇಂದ್ರ ಮೋದಿ ಯಾರಪ್ಪಗೂ ಬಿಡೋದಿಲ್ಲ. ದೇಶ ಉಳಿದ್ರೆ ನಾವು ಉಳಿತೀವಿ, ಹಿಂದುತ್ವ ಉಳಿತದೆ. ಅಯೋಧ್ಯ ರಾಮ ಮಂದಿರ ಯಾರ ಕನಸು ಮನಸ್ಸು ನಾವೇ ಹೋಗಿದ್ದೆ. 94ರಲ್ಲಿ ನಾನು ಅಯೋಧ್ಯಕ್ಕೆ ಹೋಗಿದ್ದೆ, ಕಾಶ್ಮೀರಕ್ಕೆ ಹೋಗಿದ್ದೆ ನಾನು. ನಾನೇನು ನಿನ್ನೆ ಮೊನ್ನೆ ಬಂದು ಛಾಲ್ ಹಾಕೊಂಡು ಇತ್ತು ಗಿರಾಕಿ ಅಲ್ಲ. ನಾವು ಹೋರಾಟ ಮಾಡೀವಿ, ನಾವು ಸೈಕಲ್ ಮ್ಯಾಗನೇ ಪಕ್ಷ ಕಟ್ಟೀವಿ ಸುನೀಲ್ ಕುಮಾರ್ ಅವರೇ. ಅವಾಗೇನು ಹೆಲಿಕಾಪ್ಟರ್ ಇರಲಿಲ್ಲ, ಚಲೋ ಅಂಬಾಸಡರ್ ಕಾರ್ ಇರಲಿಲ್ಲ, ಬಾಡಿಗೆ ಕಾರ್ನಾಗನೇ ಅಡ್ಡಾಡ್ತಿದ್ವಿ. ನಾವು ಕಟ್ಟೀವಿ, ನೀವು ಕಟ್ಟಿ, ಏನು ಕಟ್ಟಿರಿ ಅಂದ್ರೆ ಈ ದೇಶಕ್ಕೆ ತ್ಯಾಗ ಮಾಡಿದಂಥ ಅಟಲ್ ಬಿಹಾರಿ ವಾಜಪೇಯಿ, ಲಾಲ್ ಕೃಷ್ಣ ಅದ್ವಾನಿ ಏನೂ ಕಟ್ಟಲಿಲ್ಲ. ಪಂಡಿತ್ ದೀನ ದಯಾಳ್ ಉಪಾಧ್ಯಾಯರು ಒಂದು ರೈಲ್ವೆ ಸ್ಟೇಷನ್ದಲ್ಲಿ ಕೊಲೆಯಾಗಿ ಬಿದ್ದರಲ್ಲ, ಅವ್ರ ಪಕ್ಷ ಕಟ್ಟಲಿಲ್ಲ. ಏಕ ದೇಶ ಮೇನ್ ದೋ ನಿಶಾನ್ ದೋ ಸಂವಿಧಾನ್ ನಹಿ ಚಲೇಗಾ ನಹಿ ಚಲೇಗಾ ಅನ್ನಂಥ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿಯವರು ಭಾರತೀಯ ಜನಸಂಘ, ಭಾರತೀಯ ಜನತಾ ಪಾರ್ಟಿ ಕಟ್ಟಲಿಲ್ಲ. ಬಂಧುಗಳೇ, ನಾವ್ಯಾರು ಕಟ್ಟದವರಲ್ಲ, ಕಿಸದವರಲ್ಲ, ನಾವೆಲ್ಲ ಫಾಯ್ದೆ ತಿಂದವ್ರು. MLA ಆಗಿವಿಲ್ಲ, MP ಆಗಿವಿಲ್ಲ, ಕೇಂದ್ರ ಮಂತ್ರಿ ಆಗಿವಿಲ್ಲ, ಮತ್ತೀಗ ಜನ MLA ಮಾಡ್ಯಾರಿಲ್ಲ. ಇಟ್ಟೆಲ್ಲ ತಿಂದ ಮ್ಯಾಗು ನಾನೇ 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 ಅನ್ನೋಂಥವ್ರದ್ದು ಒಮ್ಮೆ ಕಾಲ ಬರ್ತದೆ. ಸಾಮಾನ್ಯ ಕಾರ್ಯ ನೋಡ್ರಿ, ಇವತ್ತು ಕರ್ನಾಟಕದಾಗ ಜಗಳ ಎದುರಿಸಲ ಜಗಳ. ನನ್ನ ಮಗನಿಗೆ ಟಿಕೆಟ್ ಕೊಳ್ಳೋರ ತೀವ್ರ ಖಂಡಿಸುತ್ತೇನೆ, ಉಗ್ರವಾಗಿ ಖಂಡಿಸುತ್ತೇನೆ. ನನ್ನ ತಂಗಿಗೆ ಕೊಡಲಿಲ್ಲ, ನನ್ನ ಹಳೆಯಾಗೆ ಕೊಡಲಿಲ್ಲ, ನನ್ನ ಅಣ್ಣನ ಮಗ ಕೊಡಲಿಲ್ಲ. ಏನೇನು ನೀ ಅಂದು MLA ಆಗ್ತಿದ್ವಿ ಮೊದಲ, ನೀನು ಸೊಂಡಿ ನೋಡ್ಕೋ.
ಪುಣ್ಯಾತ್ಮರು ಯಾರ್ಯಾರು ತಪಸ್ಸು ಮಾಡಿ ಕಾರ್ಯಕರ್ತರು ಈ ಪಕ್ಷ ಕಟ್ಟಿದ್ರು, ದುಡಿದ್ರು. ಎಷ್ಟೋ ಕಾರ್ಯಕರ್ತರು BJP ಇಷ್ಟು ಅಧಿಕಾರಕ್ಕೆ ಬಂದರು ಅದರ ಸುಖ ಅನುಭವಿಸಲಿಲ್ಲ. ಅದರ ಒಂದು ಅಧಿಕಾರದ ಒಂದು ಸ್ಥಾನನೂ ಅಂಥವ್ರು ಸಿಗಲಿಲ್ಲ. ಆದರೂ ಸಹ ಅಂಥ ಕಾರ್ಯಕರ್ತರು ಹಿಂದುತ್ವ ಸಲುವಾಗಿ, ಭಾರತದ ಸಲುವಾಗಿ, ರಾಮ ಮಂದಿರ ನಿರ್ಮಾಣ ಸಲುವಾಗಿ, ಕಾಶ್ಮೀರದ 370ನೇ ವಿಧಿ ಹೋಗ್ಬೇಕಂತೇಳಿ ಇಡೀ ಜೀವನವನ್ನು ಇವತ್ತು ಕೊಟ್ಟು ಈ ಪಕ್ಷ ಕಟ್ಟಿದ್ದಾರೆ. ಪ್ರಧಾನಮಂತ್ರಿಗಳು ಹೇಳ್ತಾರೆ, ವಂಶವಾದ, ಭ್ರಷ್ಟಾಚಾರ, ಅಡ್ಜಸ್ಟ್ಮೆಂಟ್ ಇನ್ಮ್ಯಾಗ ನಡೀದಿಲ್ಲ, ನಡೀದಿಲ್ಲ, ನಡೀದಿಲ್ಲ. ಇದು ಪೂರ್ತಿ ಸಮಾಪ್ತಿ ಆಗ್ಬೇಕಾದ್ರೆ 2024ಕ್ಕೆ ಮತ್ತೆ ನರೇಂದ್ರ ಮೋದಿಯವರು ಆರಿಸಿ ಬರಬೇಕು ಅಂದಾಗ ಇವೆಲ್ಲ ಹೋಗ್ತವೆ. ಅದು ಏನದು ರಾಹುಲ್ ಗಾಂಧಿ ಬಟಾಟಿಯಿಂದ ಬಂಗಾರ ತೆಗಿತಾನೆ. ವಾಹ್, ಗ್ರೇಟ್ ಸೈಂಟಿಸ್ಟ್ ಬಿಡ್ರಪ್ಪ. ನಾವು ಇಂಥ ಎಲ್ಲಿದ ಗಿರಾಕಿ ಅವ್ರು ಸೋನಿಯಾ ಗಾಂಧಿ ಎತ್ತಿರ್ಬೇಕು, ಇದು ಎಂಥದ್ರ ಹುಟ್ಟುತ್ತು ಅಂದ್ರೆ ಹೊಟ್ಟೆ ಆಗತ್ತಳೆ. ಒರಿಜಿನಲ್ ಇಲ್ಲಲ್ಲ, ಏನು ಮಾಡೋದು? ಒರಿಜಿನಲ್ ಯಾವುದು ಅದಕ್ಕೆ ಒರಿಜಿನಲ್ ಇಲ್ಲೇ ಇಲ್ಲ. ಹಿಂದೂ ದೇವಸ್ಥಾನದಾಗ ಹೋದಾಗ ಜನವಾರ ಹಾಕೋತಾನೆ, ಚರ್ಚಿಗೆ ಹೋದಾಗ ಸಿಲುಬೆ ಹಾಕೋತಾನೆ, ಅಲ್ಲಿ ಹೋದ್ರಂತ ನಿಮ್ಗೆ ಗುರ್ತದಲ್ಲ ಏನು ಹಾಕೋತಾನೆ. ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರು ಮೊನ್ನೆ ಹೇಳಿದ್ರು, ಮುಂದಿನ ಜನ್ಮ ಏನಾದರೂ ನನಗೆ ಇದ್ದರೆ, ದೇವ್ರಿಗೇನು ತಲೆ ಕೆಟ್ಟೈತಾನೆ ಮುಂದಿನ ಜನ್ಮ ಏನು? ದೇವ್ರಿಗೇನು ತಲೆ ಕೆಟ್ಟಲ್ಲ. ನಾನು ಮುಸ್ಲಿಮನಾಗಿ ಹುಟ್ಟಲಿಕ್ಕೆ ಬಯಸ್ತದೆ. ಹೀಗೆ ಆಗ್ಬಿಡು ಮಾರ, ಈಗ ಅದೇ ಮತ್ತೇನಾಗ್ಲಕ್ಕೆ ಹೋಗೋದು? ಹಾಗಾಗಿದೆ. ಅರೆ, ಎಂಥ ಪವಿತ್ರ ಕುಲ ಅದು. ಸಂಗೊಳ್ಳಿ ರಾಯಣ್ಣ, ರಾಜಮಾತಾ ಅಹಿಲ್ಯಾಬಾಯಿ ಹೋಳ್ಕರ್, ಭಾರತದ 3.5 ದೇವಸ್ಥಾನಗಳನ್ನು ಜೀರ್ಣೋದ್ಧಾರ ಮಾಡಿದ ಮಹಾತಾಯಿ ಹಾಲಮತದ ಹೆಣ್ಣುಮಗಳು. ಕಾಶಿ ವಿಶ್ವನಾಥನ ದೇವಸ್ಥಾನ ಮುಂದೆ ಹೋದ್ರೆ ಇವತ್ತು ಯಾರ ಮೂರ್ತಿ ಇದೆ? ರಾಜಮಾತಾ ಅಹಿಲ್ಯಾಬಾಯಿ ಹೋಳ್ಕರ್, ಒಂದು ಕುರುಬ ಸಮಾಜ ಹೆಣ್ಣುಮಗಳು. ಇಂದೂರಿನ ರಾಣಿ ಸುವರ್ಣ ಯುಗ ಅಂತ ಕರೆದಂತಹ ಮಹಿಳೆ ಸತಿ ಸಹಗಮನ ಪದ್ಧತಿ ತೆಗೆದಾಕದಂಥಳು, ವಿಧವೆಯರ ಲಗ್ನ ಆಗ್ಬೇಕಂತ ಅನ್ನೋ ಆದೇಶ ಕೊಟ್ಟಂಥ ಮಹಾತಾಯಿ ಹಾಲಮತ ಸಮಾಜ. ಈ ದೇಶಕ್ಕೆ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂಥ ಸಂಗೊಳ್ಳಿ ರಾಯಣ್ಣ, ಸಂತ ಕನಕದಾಸರ ಭಕ್ತಿಗೆ ಮೆಚ್ಚಿ ಉಡುಪಿಯ ಶ್ರೀಕೃಷ್ಣ ಅವನ ಕಡೆ ತಿರುಗಿ ನೋಡುವಂಥ ಐತಿಹಾಸಿಕ ಪವಿತ್ರ ಭೂಮಿ ಉಡುಪಿ ಅನ್ನುವಂಥದ್ದನ್ನು ನಾವು ಎಂದು ನೆನಪಾರಬಾರ್ದು ಬಂಧುಗಳೇ. ಅವರು ಹಾಲಮತ ಕನಕದಾಸರು ಪುಣ್ಯಾತ್ಮ, ಇದು ಎಲ್ಲಿದ್ದು ಹುಟ್ಟಿ ಬಿಡ್ತೋ ನಮ್ಮ ಸಿದ್ದರಾಮಯ್ಯ. ಚಂದ್ರಗುಪ್ತ ಮೌರ್ಯ ಒಬ್ಬ ಕುರಿಕಾಯ ಹುಡುಗನನ್ನ ಚಾಣಕ್ಯ, ಆಚಾರ್ಯ ಚಾಣಕ್ಯ ಭಾರತದ ಒಬ್ಬ ಶ್ರೇಷ್ಠ ಸಾಮ್ರಾಟ್ ಮಾಡಿದಂಥವ್ರು ಯಾರು? ಹಾಲಮತ. ಯಾಕೆ ಹುಟ್ಟಿದವರು ಸಿದ್ದರಾಮಯ್ಯನವ್ರು? ಅಂಥ ಧರ್ಮದಾಗ ಹುಟ್ಟಿ ಕುಂಕುಮ ಹಚ್ಕೋಲಕ್ಕೆ ವಿರೋಧ, ರೇಷ್ಮೆ ಪೇಟ ಸುತ್ಕೋಲಕ್ಕೆ ವಿರೋಧ, ಸೌದಿ ಅರೇಬಿಯಾರಂಗ ಮಂಗ್ಯಾನಂಗ ಹಾಕೊಂಡು ನಿಂದ್ರಲಿಕ್ಕೆ ವಿರೋಧ. ಮೊನ್ನೆ ನೋಡಿದ್ರಲ್ಲ ಬಿದರ್ನಾಗ ಅಲ್ಲಿ ಖಂಡ್ರೆ ಅಖಿಲ ಭಾರತ ವೀರಶೈವ ಮಹಾಸಭಾ, ಇದು 3 ಮಂದಿ ಕಂಪ್ನಿ ಐತಿ ಇದು. ಇಲ್ಲಿ ಶಾಮನೂರು, ಅಲ್ಲಿ ಖಂಡ್ರೆ. ಸಿದ್ದರಾಮಯ್ಯನವ್ರಿಗೆ ಒಂದು ಸನ್ಮಾನ ಮಾಡಿದ್ರು. ಏನಂದರೆ ವಿಶ್ವಗುರು ಬಸವಣ್ಣನವ್ರನ್ನ ಏನು ಮಾಡಿದ್ರು? ಕರ್ನಾಟಕದ ರಾಯಭಾರಿ. ಅವ್ರನ್ನ ಸನ್ಮಾನ ಹೆಂಗೆ ಮಾಡೋದು ಗುರ್ತದ? ನಮ್ಮ ಲಿಂಗಾಯತರು, ನಮ್ಮ ಉತ್ತರ ಕನ್ನಡ ಲಿಂಗಾಯತರನ್ನ ಹೆಂಗೆ ಕುಂಡ್ರಸ್ತಾರಂದ್ರೆ ಸತ್ತ ಮೇಲೆ ಹಿಂಗೆ ಇವತ್ತಿ ಹಚ್ಚಿರ್ತಾರೆ, ಹಂಗೆ ಸಿದ್ದರಾಮಯ್ಯ ಕುಂಡ್ರಿಸಿ ಹೂವು ಹಾಕ್ಲಕತ್ತಿದ್ರು. ನಾಂದೇ ಸಿದ್ದರಾಮಯ್ಯವ್ರ ಎಂಥ ಪರಿಸ್ಥಿತಿ ಬಂತು, ನಿಮ್ಮ ಪಾರ್ಟಿಯವ್ರು ಹಿಂಗೆ ಮಾಡ್ಲಾಕತ್ತಾರ. ಈಗ ಅವ್ರು ಹೇಳಕತ್ತಾರ, ಮೈಸೂರು ಚಾಮರಾಜನಗರ ನನ್ನನ್ನು ನೀವು 60,000 ಲೀಡು ವರ್ಣದಾಗ ಕೊಡದಿದ್ರೆ ತಿಹಾರ್ ಜೈಲಿನ ಮುಖ್ಯಮಂತ್ರಿ ಆಗ್ತಾನೆ, ನಾನು ಉಳಿಸ್ರಿ ಅನ್ನೋಂಥ ಪರಿಸ್ಥಿತಿ ಸಿದ್ದರಾಮಯ್ಯಗಿದೆ. ಹೋಗೈತೆ ಗ್ಯಾರಂಟಿ. ಈಗ ಸಿದ್ದರಾಮಯ್ಯ ಗ್ಯಾರಂಟಿ ಹೋಗ್ಯದ. ಮೊನ್ನೆ ಹೇಳಿನ ನಾನು ವಿಧಾನಸಭೆಯಲ್ಲಿ ಹೇಳಿದೆ, ಸಿದ್ದರಾಮಣ್ಣ ನೀನು ಎಂದು ಇಳಿತಿ ಇದು ಸರ್ಕಾರ ಡಬಕ್ಕತ್ ಬೀಳ್ತದೆ. ಅದಕ್ಕೆ ಸಿದ್ದರಾಮಯ್ಯ ಎಟ್ಟು ನಗಬೇಕು, ಜೀವನದಾಗ ಎಟ್ಟು ನಕ್ಕಿರ್ಕಿಲ್ಲ. ಆ ಆ ಆ ಆ ಆ ರಾವಣ ನಕ್ಕಂಗೆ ಆಯ್ತದೆ. ಏನು ರಾವಣ ಯಾರ್ರಿ? ಆ ಆ ಆ ಆ ಯತ್ನಾಳ್ರು ಸುಮ್ಮನೆ ನಿಮ್ಮ ಪಂಪ್ ಹೊಡೆದಲ್ಲ, ಆದಟ್ಟು ಜಲ್ದಿ ಡಮ್ ಅಲ್ಲ ಅಂತೇಳಿ ಹೊಡೆದಿತ್ತು. ಏನು ಸಿದ್ಧಾಂತ ಇದೆ ರೀ ಇವರಿಗೆ? ಹಿಂದೂಗಳನ್ನು ವಿರೋಧ ಮಾಡೋದೇ ಸಿದ್ಧಾಂತ. ಜಾತ್ಯತೀತದ ಏನು ವರ್ಡಿಂಗು ನೋಡ್ರಿ. ದೇವೇಗೌಡರು, ನಾನು ಅಲ್ಲಿ ಇದ್ದೆ, ಅವ್ರ ಮನೆಗೆ ಹೋದಾಗ ಎಷ್ಟು ಸಲ ರಾಮನ ಹೆಸರು ತಗೋತಿದ್ರು, ಪ್ರತಿಯೊಂದು ಮಾತಿಗೆ ರಾಮ, ಅಯ್ಯೋ ರಾಮ, ಅಯ್ಯೋ. ಕಡೆಗೆ ಅಯೋಧ್ಯೆ ರಾಮ ಮಂದಿರದ ನಿರ್ಮಾಣ ಸಂದರ್ಭದಾಗ ರಾಮನ ದರ್ಶನ ಆಗೋ ಅವಕಾಶ ಈ ನರೇಂದ್ರ ಮೋದಿ ಅವ್ರಿಗೆ ಕೊಡಿಸಿದ್ರ ಇಲ್ಲೋ?
ರಾಮ ಯಾರು ನೆನೆಸ್ಕೋತಾರೆ ಆ ರಾಮ ಪ್ರತ್ಯಕ್ಷ ಆಗ್ತಾನೆ, ಕೃಷ್ಣ ಯಾರು ನೆನೆಸ್ಕೋತಾರೆ ಕೃಷ್ಣ ಪ್ರತ್ಯಕ್ಷ ಆಗ್ತಾನೆ. ಬಂಧುಗಳೇ, ಇವತ್ತು ದೇಶ ಉಳಿಬೇಕಾಗಿದೆ. ನೋಡ್ರಿ, ಎಂತಿಂಥ ಯೋಜನೆಗಳ ತೊಗೊಂಡು ಬಂದಾರ, ಅವೆಲ್ಲ ನಾ ಹೇಳ್ಕೊತ ಹೋಗೋದಿಲ್ಲ. ಅಗ್ನಿಪಥ್, ಈ ಅಗ್ನಿಪಥ್ ಎದಕ್ಕೆ ಮಾಡ್ಯಾರ ಗೊತ್ತತನು? ಮುಂದೆ ಒಂದು ದಿವಸ ಹಿಂಗೆ ಬರ್ತೈತೆ ನಮ್ಮ ಹಳ್ಳಿಗಳಲ್ಲಿ, ನಮ್ಮ ನಗರಗಳಲ್ಲಿ. ಈ ದೇಶದ್ರೋಹಿಗಳ ಒಂದೇನು ಟೀಮ್ ಇದೆಲ್ಲ, ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಡುವಂಥ ತಾಯಿಗಂಡರು ಸಂವಿಧಾನಾತ್ಮಕ ವರ್ಡ್ ಆಗಿದೆ ಮೊನ್ನೆ ಶಾಸನ ಸಭೆಯಲ್ಲಿ, ಮೊದಲು ಇರಲಿಲ್ಲ. ಅದಕ್ಕೆ ನಮ್ಮ ಸ್ಪೀಕರ್ ಹೇಳಿದ್ರು, ಏನು ಬೇಕಾದ ಹೊಡ್ರಿ, ಪಾಕಿಸ್ತಾನ ಪರವಾಗಿರೋರು ಬೇಕಾದ ಬೈರಂದರು. ನಾನು ಸಿಗಬಾರ್ದು ಸಿಕ್ಕೈತು, ಅದಕ್ಕೆಲ್ಲ ನಾವು ಹೊಡೆದು ಬಿಟ್ಟೆ. ರಿಜಿಸ್ಟರ್ ಆಯಿತು ಸಂವಿಧಾನದಲ್ಲಿ. ನಾಳೆ ಪೇಪರ್ ನಾನು ಮತ್ತೆ ನಾಳೆಗೆ ಬಿಟ್ಟು yatnal ಬರೀತಕ್ಕದ್ದಲ್ಲ, ಯಾಕಂದ್ರೆ ಅಲ್ಲಿ ಸ್ಪೀಕರ್ಗೆ ಅಪಮಾನ ಆಗ್ತದೆ. ನಾನು ನೋಟಿಸು ಪಾಟೀಸು ಕೊಡೋದಿಲ್ಲ, ಏನು ಗಾಬರಿ ಆಗಬೇಡ್ರಿ ಬಂಧುಗಳೇ. ಪಾಕಿಸ್ತಾನದ ಪರವಾಗಿ ಘೋಷಣೆ ಕೊಡ್ತಾರೆ. ಈ ಕಾಂಗ್ರೆಸ್ ಬಂದ ಮ್ಯಾಗೆ ಪಾಕಿಸ್ತಾನ ಧ್ವಜ ಹಾರ್ತವ, ಅವ್ರ ಮ್ಯಾಗ ಏನೂ ಆ್ಯಕ್ಷನ್ ಆಗುವುದಿಲ್ಲ. ಯಾರು ಈ ರಾಜ್ಯಸಭೆ ಚುನಾವಣೆಯಲ್ಲಿ ಏನು ಪಾಕಿಸ್ತಾನ ಏನು ಸಂಬಂಧ ರೀ, ಅಲ್ಲಿ ತಿಲ್ಲಕ್ಕೆ ಕೂಳಿಲ್ಲ. ಪೆಟ್ರೋಲ್ 300 ರೂಪಾಯಿ ಆಗೈತಿ, ಹಾಲ 500 ರೂಪಾಯಿ ಆಗೈತಿ. ಈ ನನ್ನ ಮಕ್ಕಳು ಈ ದೇಶದ ಅನ್ನ ತಿಂದು ಆರಾಮ ಅದಾರ. ಮಕ್ಕಳು ಪಾಕಿಸ್ತಾನ ಹೋಗ್ರಪ್ಪ ಮಕ್ಕಳೇ ಪಾಕಿಸ್ತಾನಕ್ಕೆ ತಿನ್ರಲ್ಲಿ, ಆ ಎಮ್ಮಿ ಹೆಂಡಿ ತಿನ್ಬೇಕಾಗ್ತೈತಿ ನೀವು. ಈ ದೇಶದ ಅನ್ನ ತಿಂದು ನೋಡ್ರಿ, ಹೀಗೆ ಇಟ್ಟು ಧೈರ್ಯ ಇದೆ ಅವರಿಗೆ. ನಾಳೆ 50% ಆದ್ರೆ ನಮ್ಮ ಗತಿ ಏನದ ಹಿಂದೂಗಳದು? ರಾಷ್ಟ್ರೀಯ ಶಿಕ್ಷಣ ನೀತಿ ತೊಗೊಂಡು ಬಂದೀವಿ. ಪುಣ್ಯಾತ್ಮ ಈ ರಾಜ್ಯದ ಶಿಕ್ಷಣ ಮಂತ್ರಿ ಹೇಳ್ತಾರೆ, ನಾವು SCP ತರ್ತೀವಿ, NEP ಬೇಡ, SCP ತರ್ತೀವಂತ. ಏನದು? ನಾವೇನು ಹೇಳಿದೀವಿ? ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ಹೊಸ ಹೊಸ ವಿಚಾರಗಳನ್ನು, ಸಂಶೋಧನೆಗಳನ್ನು ನಮ್ಮ ಮಕ್ಕಳಿಗೆ ಕಲಿಸಬೇಕು. ಪೃಥ್ವಿರಾಜ್ ಚೌಹಾಣ್, ಮಹಾರಾಣಾ ಪ್ರತಾಪ್, ಅಹಿಲ್ಯಾಬಾಯಿ ಹೋಳ್ಕರ್, ಛತ್ರಪತಿ ಶಿವಾಜಿ ಮಹಾರಾಜರು, ಮಹಾತ್ಮ ಬಸವೇಶ್ವರ, ಸಂಗೊಳ್ಳಿ ರಾಯಣ್ಣ, ಇಲ್ಲಿ ಯಾರು ಕೋಟಿ ಚೆನ್ನಯ್ಯನವರು, ಇಲ್ಲೇ ಪಕ್ಕದ ಕೆಳದಿ ಚೆನ್ನಮ್ಮನವರು. ಇವ್ರ ಇತಿಹಾಸ ನಮಗೆ ಕಲಿಸ್ಬೇಕು, ಆ ನನ್ನ ಮಕ್ಕಳು ಮೊಘಲರ ಇತಿಹಾಸ ನಮಗೆ ಕಲಿಸ್ಬೇಕು. ಯಾರು ಈ ದೇಶಕ್ಕೆ ಲೂಟಿ ಮಾಡ್ಲಿಕ್ಕೆ ಬಂದಂಥ ಮೊಘಲರ ಶಿಕ್ಷಣ ನೀತಿ ಬೇಕು. ಭಾರತಕ್ಕಾಗಿ ಸ್ವಾತಂತ್ರ್ಯ ವೀರ ಸಾವರ್ಕರ್, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ನೇತಾಜಿ ಸುಭಾಷ್ ಚಂದ್ರ ಬೋಸ್, ಲಾಲಾ ಲಜಪತ್ ರಾಯ್, ಮದನ್ ಲಾಲ್ ಧಿಂಗ್ರಾ, ಕಲಿಸ್ಬೇಕು ಏನು? ನೆಹರು, ನೆಹರು ನಂತರ ರಾಜೀವ್, ನಡಬರ್ಕ ಸಂಜಯ. ನೋಡಿ, ದಲಿತರು BJP ಬಂದರೆ ಸಂವಿಧಾನ ಬದಲಾವಣೆ. ಯಾವ ಕಾಲಕ್ಕೂ ನಮ್ಮ ನರೇಂದ್ರ ಮೋದಿಯವರು ಭಾರತದ ಸಂವಿಧಾನ ಬದಲಾವಣೆ ಮಾಡುವಂಥ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದು ಏನಾದರೂ ಭ್ರಮೆ ಇವತ್ತು ರಾಜ್ಯದಲ್ಲಿ ಜನರ ಮುಂದೆ ಇಟ್ಟರೆ ತೆಗೆದಾಕ್ರಿ. ಇವತ್ತೇನಾದರೂ ಪಂಚತೀರ್ಥಗಳು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟಿದ್ದು, ಶಿಕ್ಷಣ ಕಲ್ತಿದ್ದು, ಅವರ 5 ಕ್ಷೇತ್ರಗಳನ್ನು ಇವತ್ತು ಪಂಚತೀರ್ಥ ಮಾಡಿದವರು ಡಾಕ್ಟರ್ ನಮ್ಮ ನರೇಂದ್ರ ಮೋದಿಯವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತು ಹೇಳಿದರು, ಭಾರತ ಪಾಕಿಸ್ತಾನ ವಿಭಜನೆ ಬೇಡ, ಒಂದು ವೇಳೆ ಭಾರತ ಪಾಕಿಸ್ತಾನ ವಿಭಜನೆ ಮಾಡೋದಾದರೆ ಇಲ್ಲಿರುವಂಥ ಎಲ್ಲ ಸಾಬ್ರನ್ನ ಆ ಕಡೆ ಕಳಿಸ್ರಿ, ಅಲ್ಲಿರುವಂಥ ಹಿಂದೂಗಳನ್ನು ದಲಿತನ ಭಾರತ ತಗೊಂಡು ಬರ್ರಿ, ಭಾರತದಲ್ಲಿ ಇಸ್ಲಾಂ ಎಂದು ಸಹೋದರತ್ವ ಇಲ್ಲ. ಅವರು ಅಧ್ಯಯನ ಮಾಡಿದ್ರು, ಸಿಖ್ ಧರ್ಮ ಅಧ್ಯಯನ ಮಾಡಿದ್ರು, ಕ್ರಿಶ್ಚಿಯನ್ ಧರ್ಮ ಅಧ್ಯಯನ ಮಾಡಿದ್ರು, ಇಸ್ಲಾಂ ಧರ್ಮ ಅಧ್ಯಯನ ಮಾಡಿ ಭಾರತದ ಇನ್ನೊಂದು ಕೊನೆಗೆ ಹೇಳ್ತಾರೆ ನಾಗ್ಪುರದಲ್ಲಿ, ಭಾರತೀಯ ಸಂಸ್ಕೃತಿಯನ್ನು ಒಳಗೊಂಡಂಥ ಬೌದ್ಧ ಧರ್ಮ ಭಾರತದ ರಾಷ್ಟ್ರೀಯತೆಗೆ ಎಂದೂ ತೊಂದರೆ ಆಗಬಾರ್ದು ಅಂತೇಳಿ ಇವತ್ತು ನಾನು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತೀನಿ ಅಂದಂಥ ಪುಣ್ಯಾತ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ದಿಲ್ಲಿಯಲ್ಲಿ ಅಂತ್ಯಕ್ರಿಯೆಗೆ ಒಂದು 10 ಫೀಟ್ ಜಾಗ ಕೊಡಲಿಲ್ಲ ಬಂಧುಗಳೇ. ನೆಹರುಗೆ 79 ಎಕರೆ, ಇಂದಿರಾ ಗಾಂಧಿಗೆ 54 ಎಕರೆ, ರಾಜೀವ್ ಗಾಂಧಿಗೆ 29 ಎಕರೆ. ಅವರ ಏನದು ಸಮಾಧಿ ಐತಿರ ಏನೈತಿರ ಹೋಗಿ ಕುಂಡಿರ್ತಾರಲ್ಲ, ರಘುಪತಿ ರಾಘವ, ಅದನ್ನು ತಿದ್ದಿ ಬಿಟ್ರು. ಅಲ್ಲೋ ತೀರ ಎಲ್ಲಿ ಅಲ್ಲ ರೀ, ನಮ್ಮ ಒರಿಜಿನಲ್ ಹಾಡೇ ಬೇರೆ ಐತಿ, ಇವ್ರು ಬ್ಯಾರೆನೇ ಕಟ್ಟದಾರ. ನಾವು ಹಿಂಗೆ ಮಾಡಿ ನಮ್ಮನ್ನೆಲ್ಲ ಏನು ಮಾಡಿಬಿಟ್ರಂದ್ರೆ ಹಿಂದೂಗಳು ಇವತ್ತು ಸ್ವಾಭಿಮಾನದಿಂದ ಒಂದು ಭಾರತ ನಿರ್ಮಾಣ ಆಗಿದೆ. ಅದಕ್ಕಾಗಿ ಬಂಧುಗಳೇ, ಮುಂದಿನ ದಿವಸಗಳಲ್ಲಿ ನಾವೆಲ್ಲ ಮತದಾನ ಹೆಚ್ಚು ಮಾಡಬೇಕು. ಲೋಕಸಭೆ ಅಂದ್ಕೊಳ್ಳೋ ಮತದಾನ ಕಡಿಮೆ ಆಗ್ತದೆ. ಹೆಚ್ಚು ಹೆಚ್ಚು ಮತದಾರರು, ಇದು ನನ್ನ ಕೆಲಸ, ನನ್ನ ಧರ್ಮದ ಕೆಲಸ, ನನ್ನ ದೇವರ ಕೆಲಸ, ನನ್ನ ರಾಷ್ಟ್ರದ ಕೆಲಸ. ನರೇಂದ್ರ ಮೋದಿಯವರೇ ಮತ್ತೊಮ್ಮೆ ಪ್ರಧಾನಮಂತ್ರಿ ಆದರೆ ಭಾರತ ಉಳಿಲಿಕ್ಕೆ ಸಾಧ್ಯತೆ. ಕಾಂಗ್ರೆಸ್ ಏನಾರೇ ಬಂದರೆ ದೇಶ ನಾವು ಒಂದು ಮಾಡಿದ್ದೀವಿ. ಆರ್ಟಿಕಲ್ 370 ತೆಗೆದು ಏನಾರು ಒಂದರ ಗಲಾಟೆ ಇದೆಯಾ? ಅಲ್ಲಿ ಪಾಕ್ ಆಕ್ಯುಪೈಡ್ ಕಾಶ್ಮೀರ ಜನ ಹೇಳಕತ್ತಾರೆ, ಪಾಕಿಸ್ತಾನದ ಜನ ಹೇಳಕತ್ತಾರೆ, ಹಮ್ಕೋ ನರೇಂದ್ರ ಮೋದಿ ಜೈಸಾ ಪ್ರಧಾನಮಂತ್ರಿ ಚಾಹಿಯೇ, ಈ ಹರಾಮ್ ಕೋರ್ ಶರೀಫ್ ನಹಿ ಚಾಹಿಯೇ, ಈ ಹರಾಮ್ ಕೋರ್ ಭುಟ್ಟೋ ನಹಿ ಚಾಹಿಯೇ ಅಲ್ಲಿ ಹೇಳ್ತಾರ. ಇಲ್ಲಿ ಹರಾಮ್ ಕೋರ್ಗಳು ಹಮ್ಕೋ ಪಾಕಿಸ್ತಾನ್ ಚಾಹಿಯೇ.
ಪಾಕಿಸ್ತಾನ್ ಚಲೋ ಗಡಿ ಒಳಗೆ ಬಿಟ್ಟು ಬರ್ತೀವಿ ನಾವೇ, ಕರ್ಕೊಂಡೋಗಿ ವಿಮಾನದಾಗಲ್ಲಿ ನಾಟ ಬಸ್ನಾಗ ಕರ್ಕೊಂಡೋಗಿ ಹೋಗ್ರಪ್ಪ ಮಕ್ಕಳಲ್ಲಿ ಹೋಗ್ತೀನಿ ರೀ. ಈ ರೀತಿ ಒಂದು ಸಂದರ್ಭದಲ್ಲಿ ಬಂಧುಗಳೇ, ಇವತ್ತು ಈ ಒಂದು ಜಿಲ್ಲೆಗೆ ನನಗೆ ಬರುವಂಥ ಅವಕಾಶ ಕೊಟ್ಟ ನಮ್ಮ ಪಕ್ಷದ ಎಲ್ಲ ಹಿರಿಯ ಮುಖಂಡರಿಗೆ ತಮಗೆ ವಂದಿಸಿ, ನಾಳೆ ಚುನಾವಣೆ ದಿನಾಂಕ 26 ಅಲ್ಲ, 26 ಮುಂಜಾನೆ 7 ಗಂಟೆಗೆ ಎಲ್ಲರೂ ನೀವು ಜಳಕ ಮಾಡ್ತಿರೋ ಬಿಡ್ತಿರೋ ಏನು ಮಾಡ್ತಿರೋ ಗೊತ್ತಿಲ್ಲ. ನೀವು ವಾಕಿಂಗ್ ಎಲ್ಲಿ ಹೋಗ್ಬೇಕಂದ್ರೆ ಪೋಲಿಂಗ್ ಬೂತ್ ಕಡೆ ಹೋಗ್ಬೇಕು. ನಾ ಬಿಜಾಪುರ್ನಾಗ ಹಾಗೆ ಮಾಡ್ತೀನಿ, ನಾ ನಮ್ಮ ಮಂದಿಗೆ ಹೇಳ್ತೀನಿ, ಯಾಕಂದ್ರೆ ನಂದು ಭಾಳ ವಿಚಿತ್ರ ಕ್ಷೇತ್ರ. 2,80,000 ಮತದಾರರು, 1,20,000 ಅವ್ರು ಅದಾರೆ. ನಮ್ಮವ್ರು ಎಷ್ಟು ಅದಾರ? 1,60,000. ಅದ್ರಾಗ 40% ದಲಿತರು ಅದಾರೆ. ನಾ ಅಂತಲ್ಲಿ ಆರಿಸಿ ಬರ್ತೀನಿ ಅಂದ್ರೆ ಹಗರೈತೇನ್ರಿ? ನಾ ಅಟ್ಟೆ ಹೇಳ್ತೀನಿ ನಮ್ಮ ಮಂದಿಗೆ, ನಾನು ಆರಿಸಿ ತರಲಿಲ್ಲ ಅಂದ್ರೆ ಪಾಕಿಸ್ತಾನ ಆಗ್ತದೆ ನೋಡ್ರಿ. ಮುಂಜಾನೆ 5ಕ್ಕೆ ಹೋಗಿ ವಾಕಿಂಗ್ ಬಿಟ್ಟು ಮುಂದೆ ಪೋಲಿಂಗ್ ಬೂತ್ ಮುಂದೆ ಎಟ್ಟಕ್ಕೆ ನಿಂತಿರ್ತಾರೆ ನಮ್ಮಲ್ಲಿ. 6 ಗಂಟೆಗೆ ಪಾಳೆ ಎತ್ತಿರ್ತದೆ. ನಾ ಮೊನ್ನೆ ಆ 7 ಗಂಟೆಗೆ ಹೋದರೆ ಜನ ಕಾಯ್ಕೊಂಡು ಎಷ್ಟು ಒಂದೊಂದು ಕಿಲೋಮೀಟ್ರ್ ಏನು ಇಟ್ಟಿದ್ದೀವಿ. ಹೌದು ರೀ, ನೀವು ಹೇಳಿರಲ್ಲ ಮೊನ್ನೆ, ನೀವು ಬರ್ಬೇಕ್ರಿ, ನೀವು ಮೊನ್ನೆ ಲೋಕಸಭಾಕ್ಕೆ ನನ್ನ ಹೆಸರು ಬಂದ್ರೆ ಬೆಳಗಾವಿಗೆ ನಿಲ್ರಿ, ಬಾಗಲಕೋಟೆ ನಂದು ನಾ ವಲ್ಯಪ್ಪ ಅಂದೆ. ಯಾಕಂದ್ರೆ ನನಗೆ ನನ್ನ ಮಂದಿ ಹೇಳಕತ್ರು, ನಮ್ಮನ್ನೆಲ್ಲ ಅನಾಥ ಮಾಡಿ ಹೋಗ್ಬೇಕತ್ತೀರೇನ್ರಿ, ನೀವು ಎಲ್ಲೇ ಇರ್ಬೇಕಂತೇಳಿ ಅದನ್ನೇ ಮಾಡಿದ್ರು ನಮ್ಮವ್ರು. ಹಿಂಗಾಗಿ ಆ ಲೋಕಸಭೆ, ಯಾಕಂದ್ರೆ ನಾನು ಅಟಲ್ ಬಿಹಾರಿ ವಾಜಪೇಯಿ ಕಾಲದಲ್ಲೇ ಮಂತ್ರಿಯಾಗಿ ದಿಲ್ಲಿ 10 ವರ್ಷ ನೋಡಿ ಬಂದೀನಿ. ಈಗೇನು ಕುಸ್ತಿ ಹೊಡಿದು ಕರ್ನಾಟಕದಾಗೆ ಹೊಡಿತೀನಿ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ನೇರ ದಿಟ್ಟ ನಿರಂತರ ಅವಿರತ ನಾ ಇರ್ತೀನಿ ಅಂತೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.